ಮಾದನಾಯಕನಹಳ್ಳಿ ನಗರಸಭೆ ವತಿಯಿಂದ ಅದ್ದೂರಿಯಾಗಿ ಸಂವಿಧಾನ ಜಾಥಾ ರಥಕ್ಕೆ ಸ್ವಾಗತ. ಬೆಂಗಳೂರು ಉತ್ತರ ತಾಲೂಕು ಯಲಹಂಕ ವಿಧಾನಸಭಾ ಕ್ಷೇತ್ರದ ಮಾದನಾಯಕನಹಳ್ಳಿ ನಗರಸಭೆಯ ಆಯೋಗದೊಂದಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸಂವಿಧಾನ ಜಾಗೃತಿ ಜಾಥಾ ಯಶಸ್ವಿಯಾಗಿ ನೆರವೇರಿತು. ರಥೋತ್ಸವದ ಮೆರವಣಿಗೆ, ವೀರಗಾಸೆ ನೃತ್ಯಗಳು ಆಕರ್ಷಿತವಾಗಿತ್ತು. ನಂತರ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ಮುರಳೀಧರ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನ ಪ್ರತಿಯೊಬ್ಬರೂ ಅನುಸರಿಸಬೇಕು ಮತ್ತು ಅವರದೇ ಆದ ಮಾರ್ಗದರ್ಶನದಲ್ಲಿ ಅರ್ಥಮೂಲ್ಯವಾದ ಕರ್ತವ್ಯ ನಮ್ಮದಾಗಿದೆ. ಸಂವಿಧಾನ ಶಿಲ್ಪಿಯ ಕಾರ್ಯ ಸಾಮಾನ್ಯವಾಗಿದ್ದಲ್ಲ, ನಮ್ಮ ರಾಷ್ಟ್ರದ ಒಂದು ದೊಡ್ಡ ಮೈಲುಗಲ್ಲು. ಸಂವಿಧಾನ ಜಾಗೃತಿ ಜಾಥಾ ನಮ್ಮ ದೇಶದಾದ್ಯಂತ ಯಶಸ್ವಿ ಆಗಲೆಂದು ಹಾರೈಸಿದರು. ಇದರ ಜೊತೆಗೆ ನಗರಸಭೆ ಆಯುಕ್ತರಾದ ಕೃಷ್ಣಮೂರ್ತಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಹರೀಶ್ ಕುಮಾರ್, ದಲಿತ ಮುಖಂಡರಾದ ಜಯಂತ್, ಸಿಬ್ಬಂದಿ ವರ್ಗದವರು, ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಹಾಜರಿದ್ದರು.
ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ ಮತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಮೇಲಿಟ್ಟಿರುವ ಅಭಿಮಾನ ಮತ್ತು ನಮ್ಮ ಕಾನ್ಸ್ಟಿಟ್ಯೂಷನ್ ಮೇಲಿಟ್ಟಿರುವ ಗೌರವದ ಮೇಲೆ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ ಇವತ್ತು ನಮ್ಮ ಭಾರತ ದೇಶ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಇದೇ ಸ್ಪಿರಿಟು ಕಂಪ್ಲೀಟ್ ನಮ್ಮ ಪ್ರೊಸೆಷನ್ ಮುಗಿಯೋ ತನಕ, ನಮ್ಮ ರಥ ಮುಗಿಯೋ ತನಕ ಇರ್ಲಿ ಅಂತ ಹೇಳಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ, ನಮಗೆ ಈ ಅವಕಾಶ ಕೊಟ್ಟ ಎಲ್ಲರಿಗೂ ಒಂದು ಅಭಿನಂದನೆ. Thank you, ನಮಸ್ಕಾರ.
ಮಾರಮ್ಮ ದೇವಸ್ಥಾನ ಮತ್ತೆ ಅದ್ರ ನಂತರ ನರಸಪ್ಪ ಸರ್ಕಲ್ ಅದು ಹೋಗಿ ಚಿಕ್ಕ ಬಾಣಾವರ ತಲುಪುತ್ತೆ. ಹಾಗಾಗಿ ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ಕೇಳ್ತಾ, ಈ ಜಾಥಾಕ್ಕೆ ಎಲ್ಲರೂ ಒಗ್ಗೂಡಿಸಿ ತಮ್ಮ ಕೈ ಜೋಡಿಸಿದ್ರೆ ನಿಮ್ಮೆಲ್ಲರಿಗೂ ಕೂಡ ನಗರಸಭೆ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತಾರೆ.